ಒಂದು ಸಮಾಂತರ ಶ್ರೇಣಿಯಲ್ಲಿ ಇಪ್ಪತ್ತು ಪದಗಳಿವೆ. ಶ್ರೇಣಿಯ ಮೊದಲ ಪದ ಮತ್ತು ಆರನೇ ಪದಗಳ ಮೊತ್ತ ಸೊನ್ನೆಯಾಗಿದೆ. ಶ್ರೇಣಿಯ ನಾಲ್ಕನೇ ಮತ್ತು ಐದನೇ ಪದಗಳು ಕ್ರಮವಾಗಿ ಎರಡು ಮತ್ತು ಆರು ಆಗಿವೆ. ಹಾಗಾದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಹಾಗೂ ಅದರ ಎಷ್ಟನೇ ಪದವು ಅರವತ್ತೆರಡು ಆಗಿದೆ. ಪ್ರಶ್ನೆಯನ್ನು ನೋಡ್ಕೊಳ್ಳಿ ಮಕ್ಕಳೇ. ಒಂದು ಸಮಾಂತರ ಶ್ರೇಣಿಯಲ್ಲಿ ಇಪ್ಪತ್ತು ಪದಗಳಿವೆ. ಹಾಗಾದರೆ ಒಂದು ಶ್ರೇಣಿಯಲ್ಲಿ ಎಷ್ಟು ಪದಗಳಿವೆ? ಹಾಗಾದರೆ ಎನ್ನ ವ್ಯಾಲ್ಯೂ ಇಪ್ಪತ್ತು ಪದಗಳಿದ್ದಾವೆ ಅಂತ ಕೊಟ್ಟಿದ್ದಾರೆ. ಶ್ರೇಣಿಯ ಮೊದಲ ಪದ ಮತ್ತು ಆರನೇ ಪದಗಳ ಮೊತ್ತ. ಮೊದಲ ಪದ ಎ, ಹಾಗೆಯೇ ಆರನೇ ಪದಗಳ ಮೊತ್ತ, ಆರನೇ ಪದ ಎ ಆರು, ಇವೆರಡರ ಮೊತ್ತ ಏನಾಗಿದೆ ಮಕ್ಕಳೇ? ಸೊನ್ನೆ ಆಗಿದೆ ಅಂತ ಕೊಟ್ಟಿದ್ದಾರೆ. ಜೊತೆಗೆ ಏನು ಕೊಟ್ಟಿದ್ದಾರೆ? ಶ್ರೇಣಿಯ ನಾಲ್ಕನೇ ಮತ್ತು ಐದನೇ ಪದಗಳು ಕ್ರಮವಾಗಿ ಎರಡು ಮತ್ತು ಆರು ಆಗಿದೆ. ಅಂದರೆ ಶ್ರೇಣಿಯ ಪದಗಳನ್ನ ಅವರೇ ಕೊಟ್ಬಿಟ್ಟಿದ್ದಾರೆ. ನಾಲ್ಕನೇ ಪದ, ನಾಲ್ಕನೇ ಪದವನ್ನು ಏನಂತ ಬರ್ಕೋತೀರಾ? A four. A four is equal to ಎಷ್ಟು ಅಂತ ಕೊಟ್ಟಿದ್ದಾರೆ ಮಕ್ಕಳೇ? ಎರಡು. ಹಾಗೆಯೇ ಐದನೇ ಪದಗಳು, ಐದನೇ ಪದ A five is equal to ಆರು ಆಗಿವೆ. ಹಾಗಾದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಬೇಕು, ಅಂದರೆ ಎ ಪಿಯನ್ನು ಕಂಡುಹಿಡಿಬೇಕು. ಜೊತೆಗೆ ಎಷ್ಟನೇ ಪದ ಅರವತ್ತೆರಡು ಆಗಿರುತ್ತೆ ಅಂದರೆ ಎ ಎನ್ನನ್ನು ಕೊಟ್ಟಿದ್ದಾರೆ. ಅರವತ್ತೆರಡು ಅನ್ನೋದು ಎ ಎನ್ ಅಂದರೆ ಎನ್ನನೇ ಪದ. ಎಷ್ಟನೇ ಪದ ಈ ಅರವತ್ತೆರಡು ಆಗಿರುತ್ತೆ ಅನ್ನೋದನ್ನ ನಾವಿಲ್ಲಿ ಫೈಂಡ್ ಔಟ್ ಮಾಡಬೇಕಾಗತ್ತೆ. ಹಾಗಾದರೆ ಈ ರಿಲೇಷನ್ನ ಜೊತೆಗೆ ಈ ಎರಡು ರಿಲೇಷನ್ನ ಕೊಟ್ಟಿದ್ದಾರೆ ನೋಡಿ, ಎ ಫೋರ್ ಮತ್ತು ಎ ಫೈವ್ನ ಕೊಟ್ಟಿದ್ದಾರಲ್ಲ, ಎ ಫೋರನ್ನು ನಾವು ಎ ಪ್ಲಸ್ ನಾಲ್ಕಕ್ಕಿಂತ ಒಂದು ಕಡಿಮೆ ಅಂದರೆ ಮೂರು ಡಿ ಅಂತ ಬರ್ಕೋಬೋದು, is equal to ಎರಡು. ಇದನ್ನು ಸಮೀಕರಣ ಒಂದು ಅಂತ ಕರ್ಕೊಳ್ಳಿ. ಎ ಫೈವ್ ಇದನ್ನು ಎ ಪ್ಲಸ್ ಐದಕ್ಕಿಂತ ಒಂದು ಕಡಿಮೆ ಅಂದರೆ four D is equal to six ಅಂತ ತಗೊಳ್ಳಿ. ಇದನ್ನು ಸಮೀಕರಣ ಎರಡು ಅಂತ ತಗೊಳ್ಳಿ ಮಕ್ಕಳೇ. ಒಂದು ಮತ್ತು ಎರಡನೇ ಸಮೀಕರಣವನ್ನು ನಾವು ವರ್ಜಿಸುವ ವಿಧಾನದ ಮುಖಾಂತರ ಬಿಡಿಸೋದಾದರೆ A plus three D is equal to two, A plus four D is equal to six. ಇದನ್ನು ವರ್ಜಿಸುವ ವಿಧಾನದ ಮುಖಾಂತರ ಬಿಡಿಸೋದಾದರೆ ಈ ಎರಡು ಸಮೀಕರಣಗಳನ್ನ ಕಳಿಬೇಕಾಗತ್ತೆ. ಯಾಕೆಂದರೆ ಎನ ಸಹಗುಣಕ ಎನ ಸಹಗುಣಕ ಸೇಮ್ ಇರೋದ್ರಿಂದ ಎನ ನಾವು ವರ್ಜಿಸೋಣ. ಕಳಿಬೇಕು ಅಂತಂದಾಗ ಎನ ಚಿಹ್ನೆ ಪ್ಲ ಪ್ಲಸ್ ಇದೆ, ಇಲ್ಲಿ ಮೈನಸ್ ಆಗುತ್ತೆ. ನಾಲ್ಕರ ಚಿಹ್ನೆ ಪ್ಲಸ್ ಇದೆ, ಸೊ ಇಲ್ಲಿ ಮೈನಸ್ ಆಗುತ್ತೆ. ಆರರ ಚಿಹ್ನೆ ಪ್ಲಸ್ ಇದೆ, ಮೈನಸ್ ಆಗುತ್ತೆ. ಕಳೆದಾಗ ಎ ಎ ಕ್ಯಾನ್ಸಲ್ ಆಗುತ್ತೆ. ತ್ರೀ ಡಿ ಪ್ಲಸ್ ಇದೆ, ಫೋರ್ ಡಿಗೆ ಮೈನಸ್ ಇದೆ, ಸೊ ಕಳೀರಿ ಇವೆರಡನ್ನು. ಮೂರಲ್ಲಿ ನಾಲ್ಕನ್ನು ಕಳೆಯೋಕ್ಕಾಗಲ್ಲ, ಸೊ ಮೈನಸ್ ನಾಲ್ಕರಲ್ಲಿ ಮೂರನ್ನು ಕಳೀರಿ, ಒಂದು ಬರುತ್ತೆ. D minus D is equal to ಆರರ ಚಿಹ್ನೆ ಮೈನಸ್ ಇದೆ, ಸೊ ಮೈನಸ್ ಹಾಕಿ, ಪ್ಲಸ್ ಮೈನಸ್ ಇರೋದ್ರಿಂದ ಕಳೀತಾ ಇದ್ದೀವಿ. ಆರಲ್ಲಿ ಎರಡನ್ನು ಕಳೆದಿದ್ದು ನಾಲ್ಕು. ಡಿ is equal to ನೋಡಿ, ಮೈನಸ್ ಮೈನಸ್ ಕ್ಯಾನ್ಸಲ್ ಮಾಡಿಕೊಂಡ್ರೆ D is equal to four ಬರುತ್ತೆ ಮಕ್ಕಳೇ. ಡಿ ವ್ಯಾಲ್ಯೂ ನಿಮಗೀಗಾಗಲೇ ಸಿಕ್ಕಿದೆ.
ಡಿ ಬೆಲೆಯನ್ನು ನೋಡಿ, ಡಿ ಬೆಲೆಯನ್ನು ಯಾವುದರಲ್ಲಿ ಆದೇಶ ಮಾಡೋಣ ಮಕ್ಕಳೇ? ಒಂದನೇ ಈಕ್ವೇಷನ್ ಅಥವಾ ಎರಡನೇ ಈಕ್ವೇಷನಲ್ಲಿ ಬೇಕಿದ್ರೆ ಆದೇಶವನ್ನು ಮಾಡ್ಬೋದು. ಒಂದರಲ್ಲಿ ಆದೇಶಿಸಿದಾಗ ಆದೇಶಿಸಿದಾಗ ಒಂದನೇ ಸಮೀಕರಣವನ್ನು ಇಲ್ಲಿ ಬರ್ಕೋತಾ ಇದ್ದೀನಿ. A plus three D is equal to two. A ಕಂಡುಹಿಡಿಬೇಕು, ಪ್ಲಸ್ ಮೂರನ್ನ ಹಾಗೆ ಬರ್ಕೊಳ್ಳಿ. ಡಿ ವ್ಯಾಲ್ಯೂನ ಇಲ್ಲಿಗೆ ಆದೇಶ ಮಾಡಿ, four is equal to two. A plus ನಾಲ್ಕು ಮೂರ್ಲ ಹನ್ನೆರಡು ಆಗುತ್ತೆ ಮಕ್ಕಳೇ, is equal to two. A is equal to two ಹಾಗೆ ಇರಲಿ. ಈ ಪ್ಲಸ್ ಟೂನ ಈ ಕಡೆ ಕಳಿಸಿ ಮೈನಸ್ ಟ್ವೆಲ್ ಆಗುತ್ತೆ. A is equal to two minus twelve ಅಂತಂದರೆ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಹಾಕಿ ಟೆನ್, ಟ್ವೆಲ್ಲಲ್ಲಿ ಟೂನ ಕಳೆದ್ರೆ ನಿಮಗೆ ಟೆನ್ ಆನ್ಸರ್ ಸಿಗುತ್ತೆ. ಎ is equal to ಎಷ್ಟು ಮಕ್ಕಳೇ? ಟೆನ್. ಈಗ ಎ ಪಿಯನ್ನು ಬರಿಬೋದಲ್ಲ ಮಕ್ಕಳ? ಅವ್ರು ಕೇಳಿರುವಂಥದ್ದು ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಹಾಗಾದರೆ ಎ ಮತ್ತು ಡಿ ವ್ಯಾಲ್ಯೂ ಸಿಕ್ಕಿದಾಗ ನೀವು ಸಮಾಂತರ ಶ್ರೇಣಿಯನ್ನು ಸುಲಭವಾಗಿ ಬರಿಬೋದು. ಸಮಾಂತರ ಶ್ರೇಣಿಯನ್ನು ನಾವಿಲ್ಲಿ ಎ ಪಿ ಅಂತ ಕರ್ಕೊಳ್ತಾ ಇದ್ದೀನಿ. ಎ ಅಂದರೆ ARITHMETIC PROGRESSION ಅಂತ. A A plus D, A plus two D, A plus three D etcetera. A A value ಅಂದರೆ ಮೈನಸ್ ಹತ್ತು ಆದೇಶವನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ಎ ಅಂದರೆ ಮೈನಸ್ ಹತ್ತು ಪ್ಲಸ್ ಡಿ ಅಂದರೆ ನಾಲ್ಕು ಕಮ ಎ ಅಂದರೆ ಮೈನಸ್ ಹತ್ತು ಪ್ಲಸ್ ಟು ಹಾಗೆ ಬರ್ಕೊಳ್ಳಿ, ಡಿ ಅಂದರೆ ಫೋರ್ ಎಕ್ಸೆಟ್ರಾ. ಮೈನಸ್ ಹತ್ತು ಕಮ ಮೈನಸ್ ಹತ್ತು ಪ್ಲಸ್ ನಾಲ್ಕು ಅಂದರೆ ಒಂದು ಸಂಖ್ಯೆಗೆ ಮೈನಸ್ ಇದೆ, ಇನ್ನೊಂದು ಸಂಖ್ಯೆಗೆ ಪ್ಲಸ್ ಇರೋದ್ರಿಂದ ಕಳಿಬೇಕು, ದೊಡ್ಡ ಸಂಖ್ಯೆ ಚಿಹ್ನೆ ಹಾಕಬೇಕು. ಮೈನಸ್ ಹತ್ತರಲ್ಲಿ ನಾಲ್ಕು ಕಳೆದಿದ್ದು ಆರು. ಸರಿನಾ ಮಕ್ಕಳ? ಇಲ್ಲಿ ಮೈನಸ್ ಹತ್ತಿದೆ, ಇಲ್ಲಿ ನಾಲ್ಕೆರಳ ಎಂಟಿದೆ, ಪ್ಲಸ್ ಎಂಟಿದೆ, ಮೈನಸ್ ಹತ್ತಿದೆ. ದೊಡ್ಡ ಸಂಖ್ಯೆ ಮೈನ್ ಹತ್ತಾಗಿರೋದ್ರಿಂದ ಹತ್ತರ ಚಿಹ್ನೆ ಮೈನಸ್ ಇದೆ, ಸೊ ಮೈನಸ್ ಆನ್ಸರ್ ಬರುತ್ತೆ. ಹತ್ತರಲ್ಲಿ ಎಂಟನ್ನು ಕಳೀರಿ, ಎರಡು ಬರುತ್ತೆ. ನೋಡಿ ಮಕ್ಕಳ, ಎ ಪಿ ನಿಮಗೆ ಇಲ್ಲೇ ಸಿಕ್ಕಿದೆ. A P is equal to minus ಹತ್ತು ಕಮ ಮೈನಸ್ ಆರು ಕಮ ಮೈನಸ್ ಎರಡು ಎಕ್ಸೆಟ್ರಾ. ಜೊತೆಲಿ ಅವ್ರು ಕೇಳಿರುವಂತಹ ಪ್ರಶ್ನೆ ಇನ್ನೊಂದೇನಿದೆ, ಅದರ ಎಷ್ಟನೇ ಪದ ಅರವತ್ತೆರಡು ಆಗಿದೆ ಅಂತ ಕೇಳಿದ್ದಾರೆ. ಈ ಶ್ರೇಣಿಯ ಎಷ್ಟನೇ ಪದ ಅರವತ್ತ ಎರಡು ಆಗಿರುತ್ತೆ. ಹಾಗಾದರೆ ಎಷ್ಟನೇ ಪದ ಅಂತಂದರೆ ಎನ್ ಅನ್ನು ನಾವಿಲ್ಲಿ ಕಂಡುಹಿಡಿಯಬೇಕಾಗತ್ತೆ. ಒಟ್ಟು ಇರುವಂಥದ್ದು ಎಷ್ಟು ಪದಗಳಿದೆ? ಇಪ್ಪತ್ತು ಪದಗಳಿದ್ದಾವೆ. ಹಾಗಾದರೆ ಎ ಎನ್ ಅವ್ರು ಕೊಟ್ಟಿದ್ದಾರೆ. ಎ ಎನ್ ಎಷ್ಟು ಮಕ್ಕಳೇ? ಅರವತ್ತ ಎರಡು. ಎ ಎನ್ ಅಂದರೆ ನಮಗೆ A plus N minus one into D ಅಂತ ನಮಗೆ ಗೊತ್ತು. ಹಾಗಾದರೆ ಅದನ್ನು ಆದೇಶ ಮಾಡ್ತಾ ಇದ್ದೀನಿ.
ಇಲ್ಲಿ ಎ ವ್ಯಾಲ್ಯೂ ಬಂದಿದೆ ಮೈನಸ್ ಹತ್ತು, ಡಿ ವ್ಯಾಲ್ಯೂ ಕೂಡ ಬಂದಿದೆ ನಾಲ್ಕು. ಇಲ್ಲಿ ಎನ್ ವ್ಯಾಲ್ಯೂನ ಹಾಕಬಾರ್ದು ಮಕ್ಕಳೇ. ಎನ್ ವ್ಯಾಲ್ಯೂ ಟೋಟಲ್ ಆಗಿ ಅವರು ಇಪ್ಪತ್ತು ಪದಗಳಿದೆ ಅಂತ ಕೊಟ್ಟಿದ್ದಾರೆ. ಅವ್ರು ಕೇಳಿರುವಂಥದ್ದು ಎಷ್ಟನೇ ಪದ ಅರವತ್ತೆರಡು ಆಗುತ್ತೆ ಅಂತ ಕೇಳಿರುವಂಥದ್ದು. ಹಾಗಾದರೆ ಎನ್ನನ್ನೇ ನಾವಿಲ್ಲಿ ಕಂಡುಹಿಡಿಬೇಕು. ಎ ಅಂತಂದರೆ ಮೈನಸ್ ಹತ್ತು ಆದೇಶ ಮಾಡಿ, ಪ್ಲಸ್ ಎನ್ ಅಂದರೆ ನಾವು ಕಂಡುಹಿಡಿಬೇಕು ಇವಾಗ, ಮೈನಸ್ ಒಂದು ಹಾಗೆ ಇರಲಿ, ಡಿ ವ್ಯಾಲ್ಯೂ ನಾಲ್ಕು is equal to ಅರವತ್ತ ಎರಡು. ಇದನ್ನೇನಂತ ಬರೀಬೋದು ಮಕ್ಕಳೇ? ಈ ಮೈನಸ್ ಹತ್ತನ್ನು ಈಕ್ವಲ್ಸ್ನ ಮುಂಭಾಗಕ್ಕೆ ಕಳಿಸಿ ಅರವತ್ತೆರಡರ ಪಕ್ಕ, ನಾಲ್ಕನ್ನು ಒಳಗಡೆ ಗುಣಿಸಿ, ನಾಲ್ಕೊಂದ್ಲ ನಾಲ್ಕು ಎನ್ ಮೈನಸ್ ನಾಲ್ಕೊಂದ್ಲ ನಾಲ್ಕು is equal to ಈ ಮೈನಸ್ ಹತ್ತು ಇಲ್ಲಿ ಕೂಡ್ತಾ ಇತ್ತಲ್ಲ, ಇದನ್ನು ಇಲ್ಲಿ ಕಳಿಸ್ತಾ ಇದ್ದೀನಿ, ಅರವತ್ತೆರಡು ಪ್ಲಸ್ ಹತ್ತು. ಈ ನಾ ಮೈನಸ್ ನಾಲ್ಕನ್ನು ಕೂಡ ಈ ಕಡೆ ಕಳಿಸೋಣ, ನಾಲ್ಕು ಎನ್ ಹಾಗೇ ಇರಲಿ is equal to ಅರವತ್ತೆರಡು ಹತ್ತು ಎಪ್ಪತ್ತ ಎರಡು, ಮೈನಸ್ ನಾಲ್ಕು ಇದ್ದಿದ್ದು ಈ ಕಡೆ ಬಂದರೆ ಪ್ಲಸ್ ನಾಲ್ಕಾಗುತ್ತೆ. ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ ಏನಾಗುತ್ತೆ ಮಕ್ಕಳೇ? ನಾಲ್ಕು ಎನ್ ಹಾಗೆ ಇರಲಿ is equal to ಎಪ್ಪತ್ತೆರಡು ನಾಲ್ಕು ಎಪ್ಪತ್ತ ಆರು ಆಗುತ್ತೆ. ಸರಿನಾ? ಈಗ ನಾಲ್ಕು ಎನ್ ಪಕ್ಕದಲ್ಲಿ ಗುಣಿಸ್ತಾ ಇದೆ, ಸೊ ಈ ಕಡೆ ಕಳಿಸಿದ್ರೆ ಭಾಗಿಸುತ್ತೆ. ನೋಡಿ, ಎನ್ is equal to ಎಪ್ಪತ್ತ ಆರು ಡಿವೈಡ್ ಬೈ ನಾಲ್ಕು. ಎನ್ is equal to ನಾಲ್ಕರಿಂದ ಎಪ್ಪತ್ತಾರನ್ನ ಡಿವೈಡ್ ಮಾಡಿದ್ರೆ ನಾಲ್ಕು ಒಂದ್ಲ ನಾಲ್ಕು, ಇನ್ನು ಮೂರು ಉಳ್ಕೊಂತು ಮೂವತ್ತಾರು ಆಯಿತು. ನಾಲ್ಕು ಒಂಬತ್ತಲ ಮೂವತ್ತಾರು. ಎನ್ ವ್ಯಾಲ್ಯೂ ಎಷ್ಟು ಬಂತು ಮಕ್ಕಳೇ? ಹತ್ತೊಂಬತ್ತು ಬಂತು. ಒಟ್ಟು ಪದಗಳಿರುವಂಥದ್ದು ಇಪ್ಪತ್ತು. ಹತ್ತೊಂಬತ್ತನೇ ಪದ ಏನಾಗಿರುತ್ತೆ? ಅರವತ್ತೆರಡು ಆಗಿರುತ್ತೆ. ಹಾಗಾದರೆ ಈ ಶ್ರೇಣಿಯ ಈ ಸಮಾಂತರ ಶ್ರೇಣಿಯ ಹತ್ತೊಂಬತ್ತನೇ ಪದವು ಹತ್ತೊಂಬತ್ತನೇ ಪದವು ಏನಾಗಿರುತ್ತೆ ಮಕ್ಕಳೇ? ಅರವತ್ತ ಎರಡು ಆಗಿರುತ್ತದೆ.